ತುಂಬ ಸಿಂಪಲ್ಲಾಗಿ ಸಾಬುದಾನ ಪರಾಠ ಯಾವ ರೀತಿ ಮಾಡೋದಂತ ತೋರಿಸ್ತಿದ್ದೀನಿ. ಇಲ್ಲಿ ನೆನೆಸ್ಕೊಂಡು ತೊಗೊಂಡಿದ್ದೀನಿ. ರಾತ್ರಿ ಪೂರ್ತಿ ನೆನೆಯೋದಕ್ಕೆ ಬಿಟ್ಟಿದ್ದೆ, ಇವಾಗ ಮುಂಜಾನೆ ಮಾಡಿ ತೋರಿಸ್ತಿದ್ದೀನಿ. 1 ಕಪ್ ಆಗುವಷ್ಟು ತೊಗೊಂಡಿದ್ದೀನಿ. ನಾರ್ಮಲಾಗಿ ನಾವು ಸಾಬುದಾನ ಕಿಚಡಿ ಮಾಡ್ತೀವಲ್ಲ, ಅದೇ ರೀತಿ ನೆನೆಸ್ಕೊಂಡು ತೊಗೋಬೇಕಿದ್ದು ಕೂಡ. ಮತ್ತು ರುಚಿಗೆ ತಕ್ಕಷ್ಟು ಅಥವಾ ಖಾರಕ್ಕೆ ಎಷ್ಟು ಬೇಕಷ್ಟು ಹಸಿಮೆಣಸಿನ್ಕಾಯಿ, 1 ಚಮಚ ಜೀರಿಗೆ ಮತ್ತು ಪೆಪ್ಪರ್ ಪೌಡರ್ ಅಥವಾ ಕಾಳುಮೆಣಸಿನ ಪೌಡರ್ ಸೇರಿಸ್ತಿದ್ದೀನಿ. ಒಂದು 2 ಚಮಚ ಮೊಸರು ಹಾಕ್ತಿದ್ದೀನಿ. ಮೊಸರು ಇಲ್ಲ ಅಂದರೆ ಸ್ಕಿಪ್ ಕೂಡ ಮಾಡ್ಬೋದು. ಮತ್ತು ಜಾಸ್ತಿ ಕ್ವಾಂಟಿಟಿದಾಗ ಕೂಡ ಹಾಕಬಾರ್ದು. ನೀರಿನ ಅವಶ್ಯಕತೆ ಇರೋದಿಲ್ಲ ಈ ಪರಾಠ ಮಾಡೋದಕ್ಕೆ. ಮತ್ತು ಸಣ್ಣದಾಗಿ ಕಟ್ ಮಾಡಿದಂತಹ ಕೊತ್ತಂಬರಿ ಸೊಪ್ಪು ಸೇರಿಸ್ತಿದ್ದೀನಿ. ಮತ್ತು ಹುರಿದು ಪುಡಿ ಮಾಡಿದಂತಹ ಶೇಂಗಾ ಪೌಡರ್ ಹಾಕ್ಕೊತಿದ್ದೀನಿ. ಇದ್ರ ಕ್ವಾಂಟಿಟಿ ಸ್ವಲ್ಪ ಜಾಸ್ತಿನೇ ಇರಬೇಕು, ಯಾಕಂದರೆ ಇದಕ್ಕೆ ಬೈಂಡಿಂಗ್ ಬರೋದಿಲ್ಲ ಕಮ್ಮಿ ಹಾಕಿದರೆ. ಹೀಗಾಗಿ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿದಾಗಿ ಶೇಂಗಾ ಪೌಡರ್ನ ಹಾಕೋಬೇಕಾಗುತ್ತೆ. ನಾನು ಒಂದು 5 ಚಮಚ ಹಾಕ್ಕೊಂಡಿದ್ದೀನಿ ಇದಕ್ಕೆ ಶೇಂಗಾ ಪೌಡರ. ರುಚಿಗೆ ತಕ್ಕಷ್ಟು ಉಪ್ಪು. ಮತ್ತು ಮೇನ್ ಪಾಯಿಂಟ್ ಇದರಲ್ಲಿ ಆಲೂಗಡ್ಡೆ ಮಿಸ್ ಮಾಡದೆ ಹಾಕೋಬೇಕು, ಅಂದ್ರೇ ಇದು ಬೈಂಡಿಂಗ್ ಬರುತ್ತೆ, ಇಲ್ಲ ಅಂದರೆ ಬೈಂಡಿಂಗ್ ಬರೋದಿಲ್ಲ ಇದಕ್ಕೆ. ಶೇಂಗಾ ಪೌಡರ ಮತ್ತು ಬೇಯಿಸಿದಂತಹ ಆಲೂಗಡ್ಡೆ ಕೂಡ ನೀವು ಇದರಲ್ಲಿ ಹಾಕೋಬೇಕಾಗುತ್ತೆ. ಒಂದು 2 ಆಲೂಗಡ್ಡೆ ನಾನು ಇದರಲ್ಲಿ ತುರ್ಕೊಂಡು ಸೇರಿಸ್ತಿದ್ದೀನಿ. ಮತ್ತು ಈ ರೀತಿ ಸಣ್ಣದಾಗಿ ತುರ್ಕೊಂಡೇ ಹಾಕೋಬೇಕು, ಅಂದ್ರೇ ಅದು ಬೈಂಡಿಂಗ್ ಬರುತ್ತೆ. ಓಕೆ, 2 ಆಲೂಗಡ್ಡೆ ನಾನಿಲ್ಲಿ ಈ ರೀತಿ ಸಣ್ಣದಾಗಿ ತುರ್ಕೊಂಡು ತೊಗೊಂಡಾಗಿದೆ. ಇದಕ್ಕೆ ನೀರಿನ ಅವಶ್ಯಕತೆ ಇರೋದಿಲ್ಲ, ಅಂದರೆ ನೀರು ಬೇಕಾಗಲ್ಲ ಇದಕ್ಕೆ. ಹಾಗೇನೆ ಇದನ್ನು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಇದರಲ್ಲಿ ಮೊಸರು ಇಲ್ಲ ಅಂದರೆ ಸ್ಕಿಪ್ ಕೂಡ ಮಾಡ್ಬೋದು, ನಡೆಯುತ್ತೆ. ಇದ್ದರೆ ಒಂದು 2 ಚಮಚ ಹಾಕ್ಕೊಳ್ಳಿ. ಇದಕ್ಕೆ ಟೋಟಲಿ ನೀರು ಹಾಕಬಾರ್ದು. ಹಾಗೇನೆ ಇದನ್ನು ನಾವು ನಾರ್ಮಲಾಗಿ ಹಿಟ್ಟು ನಾದ್ಕೊತೀವಲ್ಲ, ಅದೇ ರೀತಿ ನಾದ್ಕೋಬೇಕು. ಇದು ಕೂಡ ಅಷ್ಟೇ. ಇದು ಉಪವಾಸದ ಸ್ಪೆಷಲ್ ರೆಸಿಪಿ ಅಂತಲೇ ಹೇಳ್ಬೋದು. ಉಪವಾಸ ಇದ್ದಾಗ ಈ ರೀತಿ ಮಾಡ್ಕೊಂಡು ತಿನ್ಬೋದು. ನಿಮ್ಮದು ಉಪವಾಸ ಇಲ್ಲ ಅಂದರೆ ನೀವು ಇದಕ್ಕೆ ಒಂದು 2ರಿಂದ 3 ಚಮಚ ಅಕ್ಕಿ ಹಿಟ್ಟು ಹಾಕ್ಕೊಳ್ಳಿ, ಬೈಂಡಿಂಗ್ ತುಂಬಾ ಸರಿಯಾಗಿ ಬರುತ್ತೆ. ಇಲ್ಲಿ ನಾನು ಬಟರ್ ಪೇಪರ್ ತೊಗೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಎಣ್ಣೆ ಹಚ್ತಿದ್ದೀನಿ ಈ ರೀತಿ. ಓಕೆ, ಇದು ಕಾಟನ್ ಬಟ್ಟೆ ಮೇಲೆ ಕೂಡ ತೋರಿಸ್ಕೊಂಡು ಕೂಡ ಮಾಡ್ಕೋಬೋದು. ಇಲ್ಲಿ ಎಣ್ಣೆ ಹಚ್ಕೊಂಡಾಗಿದೆ. ಕೈ ಕೂಡ ಒಂದು ಸ್ವಲ್ಪ ಎಣ್ಣೆ ಹಚ್ಕೊಂಡಿದ್ದು ನಾನು. ಎಣ್ಣೆ ಹಚ್ಕೊಂಡು ಇದನ್ನು ಈ ರೀತಿ ತಟ್ಕೊಂಡು ತಗೋಬೇಕಾಗುತ್ತೆ. ಈ ಪರಾಟ ಸ್ವಲ್ಪ ದಪ್ಪನೇ ಈ ರೀತಿ ತಟ್ಕೋಬೇಕಾಗುತ್ತೆ. ಜಾಸ್ತಿ ತೆಳ್ಳಗಿದನ್ನು ಈ ರೀತಿ ತಟ್ಕೋಬಾರ್ದು. ಸೈಡಲ್ಲಿ ನಾನು ದೋಸೆ ತವಾ ಕೂಡ ಬಿಸಿ ಮಾಡೋದಕ್ಕೆ ಇಟ್ಟಿದ್ದೀನಿ. ಇವಾಗ ನೋಡಿ, ಒಂದು ಸ್ವಲ್ಪ ದಪ್ಪನೇ ಇದೆ ಇದು, ಜಾಸ್ತಿ ತೆಳ್ಳಗೆ ನಾನು ತಟ್ಕೊಂಡಿಲ್ಲ. ಇಲ್ಲಿ ಹಂಚು ಕೂಡ ಬಿಸಿಯಾಗಿದೆ. ಈ ರೀತಿ ನೋಡಿ ಸಲೀಸಾಗಿ ಬಿಟ್ಕೊಳ್ಳುತ್ತೆ. ಮೊದಲೇ ಒಂದು ಸ್ವಲ್ಪ ನಾವು ಎಣ್ಣೆ ಹಚ್ಚಿರ್ತೀವಲ್ವ, ಹೀಗಾಗಿ ಇವಾಗೇನಿಲ್ಲ, ನಾರ್ಮಲ್ ಆಗಿ ಇದಕ್ಕೆ ತುಪ್ಪ ಅಥವಾ ಎಣ್ಣೆನ ಹಚ್ಚಿ ಎರಡೂ ಕಡೆಗೆ ಕ್ರಿಸ್ಪಿ ಆಗೋ ತನಕ ಬೇಯಿಸ್ಕೋಬೇಕಾಗುತ್ತೆ. ಇಲ್ಲಿ ಹಾಕಿದ ತಕ್ಷಣ ಎತ್ತಾಕೋಬಾರ್ದು, 2ರಿಂದ 3 ನಿಮಿಷ ಹಾಗೇ ಬಿಡಬೇಕು. ನಂತರ ಇದಕ್ಕೆ ಎತ್ತಾಕೊಳ್ಳಿ. ಮತ್ತು ಒಂದು ಸ್ವಲ್ಪ ಎತ್ತಾಕೊಂಡಾದ್ಮೇಲೆ ಇದಕ್ಕೆ ತುಪ್ಪನ ಹಚ್ತಿದ್ದೀನಿ ನಾನಿಲ್ಲಿ. ಎಣ್ಣೆ ಕೂಡ ಬಳಸ್ಕೋಬೋದು. ತುಪ್ಪ ಹಚ್ಚಿ ಎರಡು ಕಡೆಗೆ ಕ್ರಿಸ್ಪಿ ಅಥವಾ ಗೋಲ್ಡನ್ ಬ್ರೌನ್ ಆಗೋ ತನಕ ಈ ರೀತಿ ಬೇಯಿಸ್ಕೊಂಡು ತಗೋಬೇಕು. ತುಂಬಾ ರುಚಿಯಾಗಿರುತ್ತೆ. ನೀವು ಇಲ್ಲಿ ಉಪವಾಸ ಇಲ್ಲ ಅಂದರೆ ಹಾಗೆಯೇ ಮಾಡ್ಕೊತಿದ್ರೆ ಇದಕ್ಕೆ ನೀವು ಒಂದು ಸ್ವಲ್ಪ ಅಕ್ಕಿ ಹಿಟ್ಟನ್ನ ಆ್ಯಡ್ ಮಾಡ್ಕೊಳ್ಳಿ, ಬೈಂಡಿಂಗ್ ತುಂಬಾ ಸರಿಯಾಗಿ ಬರುತ್ತೆ. ಅಥವಾ ನೀವು ಇದನ್ನು ಉಪವಾಸಕ್ಕೋಸ್ಕರ ಮಾಡೋದಿತ್ತಂದರೆ ಇದೇ ರೀತಿ ಮಾಡ್ಕೊಳ್ಳಿ. ಓಕೆ, ನೋಡಿ ನಮ್ಮ ಸಾಬುದಾನ ಪರಾಠ ತಯಾರಾಗಿದೆ. ತುಂಬಾ ಸಾಫ್ಟಾಗಿ, ಮೃದುವಾಗಿ ಮತ್ತು ತುಂಬಾ ರುಚಿಯಾಗಿರುತ್ತೆ ಈ ರೆಸಿಪಿ. ಈ ರೆಸಿಪಿ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ. ಹಾಗೆ ಈ ವಿಡಿಯೋ ನೀವು ಎಲ್ಲಿಂದ ನೋಡ್ತಿದ್ದೀರಂತ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. Thank you so much ಎಲ್ರಿಗೂ.